ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ನಿಮಗೆ ಯಾವುದ್ರ ಬಗ್ಗೆ ಮಾಹಿತಿ ನೀಡ್ತಾ ಇದ್ದೀನಿ ಅಂತಂದರೆ, ಇಲ್ಲಿ ಹಿಂದೆ ಕಾಣ್ತಾ ಇದೆಯಲ್ಲ ಈ ಕುದುರೆ ಮೆಂತೆ ಮೇವಿನ ಬಗ್ಗೆ.
ಮೇವಿನಲ್ಲೇ ಅತಿ ಹೆಚ್ಚು ಪೌಷ್ಟಿಕಾಂಶಗಳನ್ನು ಹೊಂದಿರುವ ಮೇವು ಅಂತಂದರೆ ಸ್ನೇಹಿತರೆ, ಅದು ಈ ಕುದುರೆ ಮೆಂತೆ ಮೇವೇನೆ. ಅದಕ್ಕೇ ಇದಕ್ಕೆ ಮೇವಿನ ರಾಜ ಅಂತಲೂ ಕೂಡ ಕರೀತಾರೆ. ಇದು ಕೂಡ ಒಂದು ಬಹುವಾರ್ಷಿಕ ಮೇವಾಗಿದ್ದು ವರ್ಷಕ್ಕೆ ನೀವು ಹನ್ನೆರಡರಿಂದ ಹದಿಮೂರು ಹದಿನಾಲ್ಕು ಬಾರಿ ಕಟಾವು ಮಾಡ್ಬೋದು. ನೀವಿಲ್ಲಿ ನೋಡ್ತಾ ಇರೋಂಗೆ ಒಬ್ಬರು ರೈತರು ಸರಿಸುಮಾರು ಐದರಿಂದ ಆರು ಎಕರೆ ಮೇಲ್ಪಟ್ಟು ಒಂದಷ್ಟು ಈ ಕುದುರೆ ಮೆಂತೆನ ಬೆಳೆಸಿದ್ರೆ, ನಾನು ಅಲ್ಲಿಗೆ ವಿಸಿಟ್ ಮಾಡಿದಾಗ ಅವ್ರ ಫಾರಮ್ಗೆ ಒಂದು ಕಡೆ ಒಂದಷ್ಟು ಜನ ಕಳೆ ಕೀಳ್ತಿದ್ರು, ಇನ್ನೊಂದಷ್ಟು ಜನ ಅದನ್ನು ಕಟಾವು ಮಾಡ್ತಿದ್ರು. ನೀವು ಇದನ್ನು ಮಲ್ಟಿಪರ್ಪಸ್ ಆಗಿ ಯೂಸ್ ಮಾಡ್ಬೋದು. ಸೊ ನೀವು ಕೇವಲ ಈ ಹಸಿ ಮೇವನ್ನು ಕಟ್ ಮಾಡಿ ಹಾಕೋದಷ್ಟೇ ಅಲ್ಲದೆ ಇದನ್ನು ಒಣಗಿಸು ಕೂಡ ನೀವು ಹಾಕ್ಬಹುದು. ಆಮೇಲೆ ಒಣಗಿರೋದನ್ನು ಪೌಡ್ರು ಮಾಡಿ ಹಾಕ್ಬೋದು. ಇದರಲ್ಲಿ ಅತಿ ಹೆಚ್ಚಾಗಿ ಪೌಷ್ಟಿಕಾಂಶಗಳಿರೋದ್ರಿಂದ ಇದನ್ನು ಪೌಡ್ರು ಮಾಡಿ ತುಂಬ ಜನ ಹ್ಯೂಮನ್ಸ್ ಮೀನ್ಸ್ ಹೋಟ್ಲುಗಳಲ್ಲಿ ಮತ್ತು ಹಾಲು ಜೊತೆಲಿ ಮಿಕ್ಸ್ ಮಾಡ್ಕೊಂಡು ಕುಡಿಯೋ ಥರ ಎಲ್ಲ ಯೂಸ್ ಮಾಡ್ತಾ ಇದ್ದಾರೆ. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಈ ಕುದುರೆ ಮೆಂತೆ ಮೇವಿನ ಬಗ್ಗೆ ಅಂತಂದರೆ ನಮ್ಮ Guru Farms ಯೂಟ್ಯೂಬ್ ಚಾನಲಲ್ಲಿ ಲಾಂಗ್ ವಿಡಿಯೋ ಇದೆ, ಅದನ್ನು ನೋಡ್ಬೋದು. ನೀವು ಯಾರಾದರೂ ಈ ಕುದುರೆ ಮೆಂತೆ ಮೇವನ್ನು ಬೆಳೆಸಬೇಕು ಅನ್ನೋ ಒಂದು ಐಡಿಯಾದಲ್ಲಿದ್ದರೆ ಸೊ ಸ್ಕ್ರೀನಲ್ಲಿ ಕಾಣ್ತಿರೋ ನಂಬರ್ಗೆ ವಾಟ್ಸಪ್ ಅಥವಾ ಕಾಲ್ ಮಾಡಿ. ನಾವು ನಿಮಗೆ ಈ ಕುದುರೆ ಮೆಂತೆ ಸೀಡ್ಸ್ನ ಕೊರಿಯರ್ ಮಾಡುವಂಥ ವ್ಯವಸ್ಥೆ ಮಾಡ್ತೀವಿ ಸ್ನೇಹಿತರೆ. Thank you.